ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ವಿಸ್ತಾರ ವಿಮಾನದ ವಿಲೀನದ ನವೀಕರಣಗಳು. ವಿಸ್ತಾರ ವಿಮಾನವನ್ನು ಹಂತ ಹಂತವಾಗಿ ತೆಗೆದುಹಾಕಲಾಗುತ್ತಿದೆ ಮತ್ತು ಏರ್ ಇಂಡಿಯಾದೊಂದಿಗೆ ವಿಲೀನಗೊಂಡ ನಂತರ ನವೆಂಬರ್ ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರ ನಂತರ ಅಸ್ತಿತ್ವದಲ್ಲಿರುವುದಿಲ್ಲ. ವಿಲೀನದ ಕುರಿತು ಕೆಲವು ವಿವರಗಳು ಇಲ್ಲಿವೆ. ಬುಕಿಂಗ್ ಮತ್ತು ಫ್ಲೈಟ್ ಕಾರ್ಯಾಚರಣೆಗಳು ನವೆಂಬರ್ ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕು ರವರೆಗೆ ವಿಸ್ತಾರ ಬುಕ್ಕಿಂಗ್ಗಳನ್ನು ಸ್ವೀಕರಿಸುವುದನ್ನು ಮುಂದುವರಿಸುತ್ತದೆ ಮತ್ತು ಎಂದಿನಂತೆ ಫ್ಲೈಟ್ಗಳನ್ನು ನಿರ್ವಹಿಸುತ್ತದೆ. ಸೆಪ್ಟೆಂಬರ್ ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕು ರಿಂದ ಟಿಕೆಟ್ಗಳನ್ನು ಬುಕ್ ಮಾಡಲು ಪ್ರಯಾಣಿಕರನ್ನು ಏರ್ ಇಂಡಿಯಾ ವೆಬ್ಸೈಟ್ಗೆ ಮರುನಿರ್ದೇಶಿಸಲಾಗುತ್ತದೆ. ಫ್ಲೈಟ್ ಸಂಖ್ಯೆಗಳು ನವೆಂಬರ್ ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರ ನಂತರ ವಿಸ್ತಾರ ಫ್ಲೈಟ್ ಸಂಖ್ಯೆಗಳು ಏರ್ ಇಂಡಿಯಾ ಕೋಡ್ಗಳಿಗೆ ಬದಲಾಗುತ್ತವೆ. ವಿಮಾನದ ವೇಳಾಪಟ್ಟಿ ಮತ್ತು ಹೆಚ್ಚಿನ ಕಾರ್ಯಾಚರಣೆಗೆ ಸಿಬ್ಬಂದಿಗಳು ಎರಡು ಸಾವಿರದ ಇಪ್ಪತ್ತೈದರ ಆರಂಭದವರೆಗೆ ಒಂದೇ ಆಗಿರುತ್ತದೆ. ಕ್ಲಬ್ ವಿಸ್ತಾರ ವಿಮಾನದ ಕತೆಯೇನು? ವಿಲೀನದ ನಂತರ ಕ್ಲಬ್ ವಿಸ್ತಾರ ಲಾಯಲ್ಟಿ ಕಾರ್ಯಕ್ರಮವನ್ನು ಸ್ಥಗಿತಗೊಳಿಸಲಾಗುತ್ತದೆ. ಕ್ಲಬ್ ವಿಸ್ತಾರ ಪಾಯಿಂಟ್ಗಳು ಏರ್ ಇಂಡಿಯಾ ಫ್ಲೈಯಿಂಗ್ ರಿಟರ್ನ್ಸ್ನೊಂದಿಗೆ ವಿಲೀನಗೊಳ್ಳುತ್ತವೆ. ಪ್ರಯಾಣಿಕರು ವರ್ಗಾವಣೆಯಿಂದ ಹೊರಗುಳಿಯಬಹುದು, ಆದರೆ ಅವರ ಅಂಕಗಳು, ಶ್ರೇಣಿಯ ಸ್ಥಿತಿ, ಪ್ರಯೋಜನಗಳು ಮತ್ತು ವೋಚರ್ಗಳನ್ನು ಕ್ಲಬ್ ವಿಸ್ತಾರ ಕಾರ್ಯಕ್ರಮವು ಮುಗಿಯುವವರೆಗೆ ಮಾತ್ರ ಗೌರವಿಸುತ್ತದೆ. ಧನ್ಯವಾದಗಳು.